ಮರುದಿನ ಅವ್ರನ್ನ ತಂದು ನೇತ್ರಾವತಿ ನದಿಯಲ್ಲಿ ತಂದ ಅವ್ರನ್ನ ಬಿಸಾಡಿ ಹೋಗ್ತಾರಂತೆ. ಅದು ಅವರ ಮೈ ಮೇಲೆ ಒಂಚೂರು ಬಟ್ಟೆ ಇಲ್ದಂಗೆ ಅವರನ್ನ ಅಲ್ಲಿ ಬಿಸಾಡಿ, ಅವರ ಅಲ್ಲಿ ಇದ್ದಂಥ ವೇಲನ್ನು ತಗೊಂಡು ಕೈಗೆ ಕೈ ಕಟ್ಟಿ ಅವರನ್ನ ಮರಕ್ಕೆ ಕಟ್ಟಾಕಿ ಅವರು ಆ ಹೆಣ್ಣು ಮಗಳನ್ನ ಅಲ್ಲಿ ಬಿಸಾಡಿ ಹೋಗಿರ್ತಾರಂತೆ. ಅದನ್ನ ಮರುದಿನ ಆ ಊರಿನ ಜನರು ನೋಡಿ, ಆ ಅವರಿಗೆ ನಾನು ಆ ಊರಿನ ಜನರು ಅವರನ್ನ ನೋಡಿ ಅಲ್ಲಿಂದ ಸೌಜನ್ಯ ಅನ್ನುವ ಒಂದು ಗುರುತನ್ನ ಹಿಡಿದು ಮರುದಿನ ಎಷ್ಟು ಹುಡುಕಿದ್ರು ಸಿಗ್ಲಿಲ್ವಂತೆ. ಆದರೂ ಅವರು ಪ್ರತಿಯೊಂದನ್ನು ಅವತ್ತೇ ನೈಟು. ಹಾಯ್, ಹಲೋ, ನಮಸ್ಕಾರ, welcome back to my channel Preetham vlogs. ಎಲ್ಲರಿಗೂ ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ನಾವು ಇವತ್ತು ಮಾತಾಡೋಕ್ಕೆ ನಾವು ಮಾಡ್ತಾ ಇರುವಂಥ ವಿಡಿಯೋ ಏನೋ, ನಾವು ಮಾತಾಡೋಕೆ ಬಂದಿರುವಂಥ ವಿಷಯವೇನು ಅಂತೇಳಿ ನಿಮ್ಗೆ ಆಲ್ರೆಡಿ ಟೈಟಲ್ ಮತ್ತು ತಮ್ಮನ್ನೆಲ್ಲ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆ ಒಂದು ವಿಷಯನೇ ನಾವು ಇವತ್ತು ಮಾತಾಡೋಕ್ಕೆ ಈ ಒಂದು ವಿಡಿಯೋದ ಮೂಲಕ ಕಾಣಿಸ್ಕೊಳ್ತಾ ಇರೋದು. ಏನಪ್ಪ ಈ ಒಂದು ವಿಡಿಯೋ ಕಂಟೆಂಟ್ ಏನಪ್ಪ ಅಂತಂದರೆ, ಇವತ್ತಿನ ಒಂದು ಕಂಟೆಂಟ್ ಬಂದು ನಮ್ಮ ಸೌಜನ್ಯಳ ಕೇಸ್ ಬಗ್ಗೆ ಮಾತಾಡಿದಂಥ Sameer M D ಅವರ ಒಂದು ವಿಡಿಯೋ ತುಂಬಾನೇ ತುಂಬ ಅಂದರೆ ವೈರಲ್ ಆಗ್ತಾ ಇದೆ. ಆ ಒಂದು ಮನುಷ್ಯ ಒಬ್ಬ ಹಿನ್ ಹಿಂದೂ ಹೆಣ್ಣು ಮಗಳ ಬಗ್ಗೆ, ತಾನೊಬ್ಬ ಮುಸ್ಲಿಂ ಆಗಿಯೂ ಅವಳ ಹಿಂದೂ ಹೆಣ್ಣು ಮಗಳ ಬಗ್ಗೆ ಧ್ವನಿಯನ್ನ ರೈಸ್ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ಅವರು ಕೇಳ್ಕೊಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಅವರಿಗೆ ಜೀವ ಬೆದರಿಕೆ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ಅವರು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ YouTube create content create contenter ಪ್ರತಿಯೊಬ್ಬ ಯೂಟ್ಯೂಬ್ ಯೂಟ್ಯೂಬರ್ಸು ಮತ್ತು ಪ್ರತಿಯೊಬ್ಬ ಕ್ರಿಯೇಟ್ ಕಂಟೆಂಟರ್ ಪ್ರತಿಯೊಬ್ಬ ಕ್ರಿಯೇಟರ್ಸು ಕೂಡ ಅವರಿಗೆ ಸಪೋರ್ಟ್ ಮಾಡಿ, ನನ್ನ ಬಗ್ಗೆ, ಈ ವಿಡಿಯೋದ ಬಗ್ಗೆ, ಒಂದು ಹೆಣ್ಣು ಮಗಳ ಬಗ್ಗೆ ಒಂದು ನಿಮ್ಮ ಧ್ವನಿಯನ್ನು ರೈಸ್ ಮಾಡಿ ಅಂತ ಹೇಳಿ ಅವರು ಹೇಳ್ಕೊಳ್ತಾ ಇದ್ದಾರೆ. ಪ್ಲೀಸ್ ಅದಕ್ಕೋಸ್ಕರ ಅವರ ಒಂದು ಪರವಾಗಿ ನಾವೆಲ್ಲರೂ ನಿಂತ್ಕೊಳ್ಳೋಣ ಅಂತೇಳಿ ನಾವು ಈ ಒಂದು ವಿಡಿಯೋದ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಈ ಸೌಜನ್ಯಳ ಕಥೆಯ ಒಂದು ಹಿಂದಿನ ಒಂದು ಇದನ್ನಂತ ಕೇಳಿದರೆ ಅವರು ನಿನ್ನೆ ನಾನು ನೈಟ್ ಅದು ಆ ಒಂದು ವಿಡಿಯೋನ ನೋಡಿದೆ. ಅದು ಮೂವತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ ಏನೋ ಇದೆ. ಆ ಒಂದು ವಿಡಿಯೋ ನೋಡೋಕ್ಕೆ ಆಲ್ಮೋಸ್ಟ್ ಒಂದು ಶಾರ್ಟ್ ಫಿಲಮ್ ಥರ ಕಾಣಿಸುತ್ತೆ. ಬಟ್ ಅದನ್ನು ನೋಡಿದ ಮೇಲೆ ನಮಗೆ ಗೊತ್ತಾಗಿರೋದು ಅದರ ಹಿಂದಿನ ಒಂದು ಘಟನೆ ಏನು, ಅಲ್ಲಿ ನಡೆದಿರುವಂಥ ಒಂದು ವಿಷಯವೇನು ಅಂತ ಹೇಳಿ ನಮಗೆ ತಿಳಿದಿರೋದು ಆ ವಿಡಿಯೋ ನೋಡಿದ ಮೇಲೆ. ಅದಕ್ಕೋಸ್ಕರ ನಿನ್ನೆ ಅದನ್ನು ನೋಡಿಬಿಟ್ಟು ನಮಗೆ ತುಂಬಾ ತುಂಬ ಅಂದರೆ ಬೇಜಾರಾಯಿತು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಕತ್ತೀನಿ. ಏನಪ್ಪ ಈ ಒಂದು ವಿಡಿಯೋವನ್ನು ಮಾಡುವಂಥ ವಿಷಯ ಏನಪ್ಪ ಅಂತಂದರೆ, ಅವರನ್ನು ಜೀವ ಅವರಿಗೆ ಜೀವ ಬೆದರಿಕೆ ಬರ್ತಾ ಇದ್ದಾವಂತೆ. ಮತ್ತು ವಿಡಿಯೋವನ್ನು ಡಿಲೀಟ್ ಮಾಡುವಂತ ಹೇಳಿ ಇದನ್ನು ಮಾಡಿದ್ರಂತೆ. ಅದಕ್ಕೋಸ್ಕರ ಆದರೆ ಅವರು ವಿಡಿಯೋವನ್ನು ಡಿಲೀಟ್ ಮಾಡಿಲ್ಲ. ಅವರು ವಿಡಿಯೋ ಯಾಕೆ ಡಿಲೀಟ್ ಮಾಡಿಲ್ಲಪ್ಪ ಅಂತಂದರೆ, ಅವರು ಡಿಲೀಟ್ ಮಾಡಿದರೆ ಅದು ಮತ್ತೆ ತಿರ್ಗಾ ಅಪ್ಲೋಡ್ ಮಾಡೋಕ್ಕೆ ಅವರು ಮತ್ತೆ ಅದನ್ನು ರೀ ಅಪ್ಲೋಡ್ ಮಾಡಬೇಕು, ಮತ್ತೆ ಫಸ್ಟಿಂದ ಅವರಿಗೆ ವ್ಯೂಸ್ ಬರಬೇಕು. ಅದಕ್ಕೋಸ್ಕರ ಅವರು ಅದನ್ನು ಡಿಲೀಟ್ ಮಾಡಿಲ್ಲ. ಅವರು ಮಾಡಿರುವಂಥದ್ದು ಏನಪ್ಪ ಅಂತಂದರೆ ಪ್ರೈವೇಟು, ಅದನ್ನು ಪ್ರೈವೇಟಿಗೆ ಹಾಕಿ ಇಟ್ಕೊಂಡಿದ್ರು. ಅದನ್ನು ಹೇಗಪ್ಪ ಅಂತಂದರೆ ಅದು ಅಷ್ಟೊಂದು ಅವರು ಮತ್ತೆ ರೀ ಹಾಕಿ ಅಪ್ಲೋಡ್ ಮಾಡಿದರೂ ಕೂಡ ಅವರಿಗೆ ವ್ಯೂಸು ಸ್ಟಾರ್ಟಿಂಗಿಂದಲೇ ಬರಬೇಕು. ಆ ಒಂದು ಕಾರಣದಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಅವರು ಆಲ್ಮೋಸ್ಟ್ ಈಗ ಟೆನ್ ಮಿಲಿಯನ್ ಕ್ರಾಸ್ ಆಗುವಷ್ಟು ವ್ಯೂಸ್ ಬರ್ತಾ ಇದೆ. ಆದರೂ ವ್ಯೂಸ್ದ ಒಂದು ಒಂದು ವಿಷಯವನ್ನು ಪಕ್ಕಕ್ಕಿಟ್ಟರೆ ನಮಗೆ ಬರೋದು ಇಲ್ಲಿ ಏನಪ್ಪ ಅಂತಂದರೆ ಸೌಜನ್ಯಳ ಕೇಸು. ಸೌಜನ್ಯಳ ಕೇಸಿನ ಬಗ್ಗೆ ಅವರು ಮಾತಾಡಿ ಅವರಿಗೆ ಹೇಳೋದು ಏನಪ್ಪ ಅಂತಂದರೆ, ಟ್ರೋಲರ್ಸ್, ನೀವು ಅವಳ ಬಗ್ಗೆ ಇದನ್ನು ಮಾಡೋದಕ್ಕೆ ನೀವು ಲಂಚವನ್ನು ತೆಗೆದುಕೊಂಡಿದ್ದೀರಾ ಮೂವತ್ತೈದು ಲಕ್ಷ ಅಂತ ಹೇಳಿ ಅವರಿಗೆ ಹೇಳ್ತಾ ಇದ್ದಾರೆ. ಆದರೆ ಅವರು ವಿಡಿಯೋ ಮೂಲಕ ಹೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನಾನು ಮೂವತ್ತೈದು ಲಕ್ಷ ಅವ್ರು ತಗೊಂಡಿದ್ರೆ ನಾನು ಫಾರಿನ್ಗೋ ಎಲ್ಲೋ ಹೋಗ್ಬೋದಿತ್ತು ಆ ರೀ ಇದು ಇಷ್ಟೊತ್ತಿಗೆ. ಈ ಇದುವರೆಗೂ ನಾನು ಇಲ್ಲೇ ಯಾಕೆ ಇರ್ತಿದ್ದೆ, ಜೀವ ಬೆದರಿಕೆ ಯಾಕೆ ಹೆದರ್ತಿದ್ದೆ ಅಂತ ಹೇಳಿ ಅವ್ರು ಹೇಳ್ಕೊತಾ ಇದ್ದಾರೆ. ಇದಷ್ಟು. ಮತ್ತು ಅವರನ್ನು ಆ ಹೆಣ್ಣು ಮಗಳ ಬಗ್ಗೆ ಅಷ್ಟೊಂದು ಧ್ವನಿ ಎತ್ತಿದ್ದಾರೆ. ನಾವು ಕೂಡ ಇದನ್ನ ಮಾಡೋಣ, ಸಪೋರ್ಟ್ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ಥರ ಆ ಹೆಣ್ಣು ಮಗಳ ಪ್ರತಿಯೊಂದು ಒಂದು ಕಣ್ಣು ಮುಂದೆ ಬಂದಂಗೆ ಆಕ್ಕಿತ್ತು. ಅವರು ತೋರಿಸಿದಂಥ ನಿನ್ನೆ ಒಂದು ವಿಡಿಯೋಸ್ದಲ್ಲಿ ನೋಡಿದೆ. ಬಟ್ ಅದೇ ಒಂದು ನನಗೆ ಕಣ್ಣು ಮುಂದೆ ಕಟ್ಟದಂಗೆ ಆಗ್ಬಿಟ್ಟೈತಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಾಕತ್ತೀನಿ. ನೀವು ಅಲ್ಲಿಂದ ಬಸ್ ಸ್ಟಾಪ್ದಿಂದ ಇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವ್ರನ್ನ ಕರ್ಕೊಂಡೋಗಿ ಒಂಬತ್ತನೇ ತಾರೀಕು ಅವ್ರನ್ನ ಕರ್ಕೊಂಡೋಗಿ ಅವರ ಒಂದು ಸುದ್ದಿನೇ ಸುದ್ದಿ ಸುಳಿವು ಇಲ್ದಂಗೆ ಮರುದಿನ ಅವ್ರನ್ನ ತಂದು ನೇತ್ರಾವತಿ ನದಿಯಲ್ಲಿ ತಂದ ಅವ್ರನ್ನ ಬಿಸಾಡಿ ಹೋಗ್ತಾರಂತೆ. ಅದು ಅವರ ಮೈ ಮೇಲೆ ಒಂಚೂರು ಬಟ್ಟೆ ಇಲ್ದಂಗೆ ಅವರನ್ನ ಅಲ್ಲಿ ಬಿಸಾಡಿ ಅವರ ಅಲ್ಲಿ ಇದ್ದಂಥ ವೇಲನ್ನ ತಗೊಂಡು ಕೈಗೆ ಕೈ ಕಟ್ಟಿ ಅವರನ್ನ ಮರಕ್ಕೆ ಕಟ್ಟಾಕಿ ಅವರು ಆ ಹೆಣ್ಣು ಮಗಳನ್ನ ಅಲ್ಲಿ ಬಿಸಾಡಿ ಹೋಗಿರ್ತಾರಂತೆ. ಅದನ್ನ ಮರುದಿನ ಆ ಊರಿನ ಜನರು ನೋಡಿ ಆ ಅವರಿಗೆ ನಾನು ಆ ಊರಿನ ಜನರು ಅವರನ್ನ ನೋಡಿ ಅಲ್ಲಿಂದ ಸೌಜನ್ಯ ಅನ್ನುವ ಒಂದು ಗುರುತನ್ನ ಹಿಡಿದು ಮರುದಿನ ಎಷ್ಟು ಹುಡುಕಿದ್ರು ಸಿಗ್ಲಿಲ್ವಂತೆ. ಆದರೂ ಅವರು ಪ್ರತಿಯೊಂದನ್ನು ಅವತ್ತೇ ನೈಟು ಏನು ಸಿಗ್ಲಿಲ್ವಲ್ಲ ಅವತ್ತೇ ನೈಟು ಅವರು ಅಲ್ಲಿಗೆ ಅಂದರೆ ಅಲ್ಲೇ ನಿಯರ್ ಬೈ ಇರುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡಕ್ಕೆ ಹೋದರೆ ಅವರು ರಿಪೋರ್ಟ್ ಮಾಡ್ಕೊಂಡಿಲ್ವಂತೆ. ಅದಕ್ಕೋಸ್ಕರ ಈ ಒಂದು ಪ್ರತಿಯೊಂದು ವಿಷಯಗಳನ್ನು ಅವರು ಕ್ಲಿಯರ್ ಕಟ್ಟಾಗಿ ಅವರ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೀವೇನಾದರೂ ಇದುವರೆಗೂ ನೋಡಿಲ್ಲಪ್ಪ ಅಂತಂದರೆ ಪ್ಲೀಸ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕನ್ನು ಹಾಕ್ತೀನಿ, ನೋಡ್ರಿ, ಹೋಗಿ ಅದರ ಬಗ್ಗೆ ಧ್ವನಿಯನ್ನು ರೈಸ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಆ ಹುಡುಗಿ ಪ್ರತಿಯೊಂದು ಚಿನ್ ಚಿತ್ರಹಿಂಸೆಯನ್ನು ಕೊಟ್ಟು ಆ ಹುಡುಗಿಯ ಮರ್ಮಾಂಗದಲ್ಲಿ ಆರು ಇಂಚಿನವರೆಗೆ ಅವರು ಮಣ್ಣನ್ನು ತುಂಬಿ ಹೋಗಿದ್ದಾರಂತೆ. ಏನೂ ಗೊತ್ತಾಗಬಾರ್ದು, ಏನೂ ಎವಿಡೆನ್ಸ್ ಸಿಗಬಾರ್ದು ಅನ್ನೋ ಒಂದು ಇದಕ್ಕಾಗಿ ಅವರು ಆ ಥರ ಮಾಡಿ ಹೋಗಿದ್ದಾರಂತೆ. ಆದರೂ ಯಾವುದೇ ಒಂದು ಎವಿಡೆನ್ಸ್ ಸಿಗಲಿಲ್ಲ, ಏನೂ ಇಲ್ಲ. ಮತ್ತು ಸಂತೋಷ್ ರಾವ್ ಅನ್ನೋರ್ನ ಒಳಗಾಕಿದ್ರು. ಎಲ್ಲವನ್ನು ಇದ ಮುಗಿದ ಹತ್ತು ಹದಿನೈದು ವರ್ಷ ನಂತರ ಇದು ಮತ್ತೆ ಇದಕ್ಕೆ ಧ್ವನಿ ಎತ್ತಿದಂಥ ನಮ್ಮ Sameer M M D ಅವರಿಗೆ ನಮ್ಮ ಎಷ್ಟು ನಾವು ಅವರಿಗೆ ಹೆಲ್ಪ್ ಮಾಡಿದ್ರು, ಅವರಿಗೆ ಎಷ್ಟು ನಾವು ಬೆಂಬಲ ಕೊಟ್ಟರು ಕಮ್ಮಿನೇ. ಯಾಕಪ್ಪ ಅಂತಂದರೆ ಅವರು ತಾನೊಬ್ಬ ಮುಸ್ಲಿಂ ಹುಡುಗ ಆಗಿಯೂ ಕೂಡ ಒಂದು ಹಿಂದೂ ಹುಡುಗಿಯ ಬಗ್ಗೆ ಕಾಳಜಿಯನ್ನು ತಗೊಂಡು ಎಷ್ಟು ದಿನ ರಿಸರ್ಚ್ ಮಾಡಿ ಆ ಒಂದು ವಿಷಯವನ್ನು ಇದನ್ನು ಕ್ರಿಯೇಟ್ ಮಾಡಿ ಅವರು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಎಡಿಟಿಂಗು, ವಿಡಿಯೋ ಅಪ್ಲೋಡಿಂಗು ಹಗಲು ರಾತ್ರಿ ಅಂತಲೇ ಅವರು ನಿದ್ದೆಗೆಟ್ಟು ಮಾಡಿರ್ಬೋದು ಅಂತ ನಾನು ಅಂದ್ಕೊತೀನಿ. ಅಷ್ಟೊಂದು ಅವರು ಆ ಒಂದು ವಿಡಿಯೋನ ಮಾಡಿ ಅಷ್ಟೊಂದು ಸ್ವಲ್ಪನೂ ಎಲ್ಲೂ ಕೂಡ ವಿಡಿಯೋ ಕ್ವಾಲಿಟಿ ಕಮ್ಮಿ ಆಗ್ದಂಗೆ, ಸ್ವಲ್ಪನೂ ನಮಗೆ ಬೋರ್ ಅನಿಸದ ಹಾಗೆ ಆ ಒಂದು ವಿಡಿಯೋದಲ್ಲಿ ಅವರು ಅವರ ಒಂದು ಎಕ್ಸ್ಪ್ಲೇನನ್ನು ಮಾಡಿದ್ದಾರೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ ಆ ಒಂದು ವಿಡಿಯೋದ ಬಗ್ಗೆ, ಹೆಣ್ಣು ಮಗಳ ಬಗ್ಗೆ ಪ್ಲೀಸ್ ನೀವು ಧ್ವನಿ ಎತ್ತಲೇಬೇಕು ಎಲ್ಲರೂ. ಈ ಒಂದು ಕೇಸ್ ಮತ್ತೆ ರೀ ಓಪನ್ ಆಗಲೇಬೇಕು, ಮತ್ತೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನು ಹೇಳ್ತಾ ಈ ಒಂದು ನಮ್ಮ ವಿಡಿಯೋನ ನಮ್ಮ ಮನೆಯ ಮಗಳಾದ ಸೌಜನ್ಯ ಬಗ್ಗೆ ನನ್ನ ಮಾತು ನನಗೆ ಎಷ್ಟು ಅದರಲ್ಲಿ ನೋಡಿ ನನಗೂ ಸಹಿತ ಗೊತ್ತಿದ್ದಿದ್ದಿಲ್ಲ. ಆ ಒಂದು ವಿಡಿಯೋ ನೋಡಿದ ಮೇಲೆ ನನಗೂ ಗೊತ್ತಾಗಿತ್ತು. ಇನ್ಸ್ಟಾಗ್ರಾಮ್ದಲ್ಲೂ ಬರ್ತಾಯಿತ್ತು. ಆದರೂ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ತಿಲ್ಲ. ಯಾಕಪ್ಪ ಏನೇನೋ ಎರಡು ಸಾವಿರದ ಹನ್ನೆರಡರಲ್ಲಿ ಅದರ ಹಿ ಅದಕ್ಕಿಂತ ಹಿಂದೆ ಆಗಿ ಹೋಗಿರುವಂಥ ವಿಷಯಗಳನ್ನು ಏನೋ ಟ್ರೋಲ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಆ ಒಂದು ಎರಡು ಸಾವಿರದ ಹನ್ನೆರಡರಲ್ಲಿ ಅಂತಂದರೆ ನಾನು ಆ ಅವಾಗ ನಾನು ಏಯ್ತು ನೈನ್ತು ಇದ್ದೆ. ಆ ಅವ ಆ ಕಾಲದಲ್ಲಿ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಏಯ್ತ್ ನೈನ್ತ್ ಸ್ಕೂಲ್ಗೆ ಹೈಸ್ಕೂಲ್ಗೆ ಹೋಗ್ತಿರುವಾಗ ನಡೆದಂಥ ಘಟನೆ ಅದನ್ನು ಅವರು ಈಗ ಮತ್ತೆ ತೆಗೆದಿದ್ದಾರೆ. ಆ ತೆಗೆದು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದರಲ್ಲಿ ಯಾರ್ಯಾರದ್ದು ಕೈವಾಡ ಇದೆ ಅವ್ರನ್ನ ಎಲ್ಲರನ್ನು ಹೊರತರಬೇಕು ಅಂತ ಹೇಳಿ ನಮ್ಮ ಕರ್ನಾಟಕದ ಪೊಲೀಸರಿಗೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಈ ವಿಡಿಯೋ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಒದಗಿಸಿ, ಎಲ್ಲರೂ ಸೇರಿ ಸಪೋರ್ಟನ್ನು ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾರದೂ ಈ ಇದರಲ್ಲಿ ನೇಮನ್ನು ತಗೊಳಕ್ಕೆ ಇಷ್ಟಪಡಲ್ಲ. ಯಾಕಪ್ಪ ಅಂತಂದರೆ ಅವರ ಒಂದು ಹೋ ವಿಡಿಯೋವನ್ನು ನೀವು ಹೋಗಿ ನೋಡಿದರೆ ನಿಮಗೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿ ಆಗುತ್ತೆ ಅವರು ತಗೊಂಡಿರುವಂಥ ಇದನ್ನಾಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಮತ್ತು ಅವರು ತಗೊಂಡಿರುವಂಥ ನೇಮ್ಸ್ಗಳಾಗಿರ್ಬೋದು, ಅದರಲ್ಲಿ ಬಳಸಿರುವಂಥ ಅವರ ನೇಮ್ಸು ಬರೀ ಗೌಡ್ರು ಅಂತ ಹೇಳಿ ಹೇಳಿದ್ದಾರೆ. ಆ ಊರಿನ ಗೌಡ್ರು ಯಾರು, ಅದರ ಹಿಂದೆ ಇದ್ದಂಥ ಕೈವಾಡಗಳು ಯಾರದು ಅನ್ನೋದನ್ನು ಆದಷ್ಟು ಬೇಗ ನಮ್ಮ ಕರ್ನಾಟಕದ ಸರ್ಕಾರ ಮತ್ತು ಕರ್ನಾಟಕದ ಪೊಲೀಸರು ಬೇಗನೆ ಪತ್ತೆ ಮಾಡಿ ಆ ಒಂದು ಜನ್ಮಕ್ಕೆ ಶಾಂತಿ ಸಿಗುವ ಹಾಗೆ ಮಾಡಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ನನಗೂ ಕೂಡ ತುಂಬ ತುಂಬ ಬೇಜಾರಾಗಿತ್ತು. ಈ ವಿಡಿಯೋ ಮಾಡುವವರೆಗೂ ನನಗೆ ಸಮಾಧಾನ ಇರಲಿಲ್ಲ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರು ತಪ್ಪಾಗಿ ಕಮೆಂಟನ್ನು ಹಾಕಕ್ಕೆ ಹೋಗಬೇಡಿ. ನಿಮಗೆ ಆದರೆ ನೀವು ಕೂಡ ಸಪೋರ್ಟನ್ನು ಮಾಡಿರಿ. ಆಲ್ಮೋಸ್ಟ್ ಈಗ ಎಷ್ಟೋ ಜನ ಯೂಟ್ಯೂಬರ್ಸು ಅವರ ಬಗ್ಗೆ ಧ್ವನಿಯನ್ನು ಎತ್ತಿದ್ದಾರೆ. ಯಾಕಪ್ಪ ಅವರು ಕೂಡ ಧ್ವನಿ ಎತ್ತಿದ್ದಾರೆ, ಬಟ್ ಆದರೆ ಏನಪ್ಪ ಅಂತಂದರೆ ಯಾರು ಯೂಟ್ಯೂಬರ್ಸು ಇದುವರೆಗೆ ಯಾರು ಅನ್ನುವಂಥ ಹೆಸರನ್ನು ಅವರು ಮೆನ್ಷನ್ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಯಾರಿಗೂ ಕೂಡ ಇಷ್ಟವಿಲ್ಲ. ಏನಪ್ಪ ಅಂತಂದರೆ ಕೋರ್ಟು ಕಚೇರಿ ಅಡ್ಡಾಡುವಂಥ ಇದನ್ನು ಯಾರಿಗೂ ಇಲ್ಲ. ಯಾಕಪ್ಪ ಅಂತಂದರೆ ಅವ್ರ ಫ್ಯಾಮ್ಲಿ ಅವ್ರ ಇದನ್ನು ಅವ್ರಿಗಿರುತ್ತೆ. ಕಮೆಂಟ್ ಮಾಡೋರ್ಗೇನಿದೆ, ಅವ್ರು ಅಲ್ಲಿ ಕುತ್ಕೊಂಡು ಕಮೆಂಟ್ ಮಾಡ್ತಾರೆ, ಕುಂದಿರ್ತಾರೆ. ಅಡ್ಡಾಡೋದು ಅವರು ಯೂಟ್ಯೂಬರ್ಸ್. ಯಾ ಯಾಕಪ್ಪ ಅಂತಂದರೆ ಅವ್ರನ್ನ ಕೆ ಅವ್ರ ಮೇಲೆ ಕೇಸ್ ಹಾಕಿದ ಮೇಲೆ ಅವರು ಅಲ್ದಾಡಲೇಬೇಕಾಗುತ್ತೆ ಕೋರ್ಟು ಕಚೇರಿ ಅಂತ ಹೇಳಿ. ಅದಕ್ಕೋಸ್ಕರ ಅವರು ಯಾರು ಇದುವರೆಗೂ ನೇಮನ್ನು ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗೋಣಂತ ನನ್ನ ಒಂದು ಡೈಲಿ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಶ್ರೀರಾಮ್.